ಕೊನೆಗೂ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿ ಚನ್ನಪ್ಪ ಆಯ್ಕೆಯಾದರೆ, ಯುವ ಜಾತ್ಯತೀತ ಜನತಾದಳದ ಅಧ್ಯಕ್ಷಗಿರಿಗೆ ಲಕ್ಷ್ಮೀಶ ಕಿರಣ್ ಕುಮಾರ್ ಪುರಸಭಾ ಸದಸ್ಯರ ನಡುವಿನ ಬಿರುಸಿನ ಸ್ಪರ್ಧೆಯ ನಡುವೆ ದೊಡ್ಡಯಗಟಿ ಕಿರಣ್ ಕುಮಾರ್ ಅವರನ್ನು ಆಯ್ಕೆ ಮಾಡುವಲ್ಲಿ ವರಿಷ್ಠರು ಯಶಸ್ವಿಯಾಗಿದ್ದು, ಲಕ್ಷ್ಮೀಶರವರನ್ನು ಕಾರ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಭಿನ್ನಮತಕ್ಕೆ ತೇಪೆ ಹಚ್ಚುವ ಕೆಲಸ ಮಾಡಿದರಾದರೂ ಪತ್ರಿಕಾಗೋಷ್ಠಿಗೆ ವಿಜಯ್ ಕುಮಾರ್ ಪೊಂಗಾರವರು ಗೈರು ಹಾಜರಿಯನ್ನು ತಡೆಯಲಾಗದೆ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಇಂದು ಅಧ್ಯಕ್ಷರಾಗಿ ಆಯ್ಕೆಯಾದ ಕಿರಣ್ ಕುಮಾರ್ ಮಾತನಾಡಿ, ಕಳೆದ ಚುನಾವಣೆಯ ನಂತರ ಕಾರ್ಯಕರ್ತರು ಬೇಸತ್ತು ಮನೆ ಸೇರಿದ್ದು, ಅವರೆಲ್ಲರನ್ನು ಮತ್ತೆ ಪಕ್ಷದೆಡೆಗೆ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮೀಶ ಮಾತನಾಡಿ, ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸುರೇಶ್ ಗೌಡರವರನ್ನು ಮತ್ತೆ ಆಯ್ಕೆ ಮಾಡುವಲ್ಲಿ ಕಾರ್ಯಕರ್ತರನ್ನು ಒಂದುಗೂಡಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ, ಅದನ್ನು ನಿಷ್ಠೆಯಿಂದ ಮಾಡುವುದಾಗಿ ಭರವಸೆ ನೀಡಿದರು. ಅಧ್ಯಕ್ಷ ಚನ್ನಪ್ಪ ಇಬ್ಬರ ಕೈಗೂ ಪಕ್ಷದ ಬಾವುಟ ನೀಡಿದರು.
ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ಲಿ ಇವರು, ಈ ಥರ ಪಕ್ಷದಲ್ಲಿ ಒಡಕಿರಬಾರ್ದು ಅಂತ ಏನು ಕೊಟ್ಟು ನಮ್ಮನ್ನೆಲ್ಲರನ್ನೂ ಕೂರಿಸಿ ತೀರ್ಮಾನ ಮಾಡಿ ಒಂದು ಅಧಿಕಾರ ಏನು ಕೊಟ್ಟಿದ್ದಾರೆ ನಮ್ಮ ಕೈಗೆ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ತಾಲೂಕಲ್ಲಿ ನಮ್ಮ ಯುವ ಜನತಾದಳ ಅಲ್ಲಿ ಜನತಾದಳದಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲದೆ ಒಗ್ಗಟ್ಟಾಗಿ ನಿಂತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಏನು ಮಾಜಿ ಶಾಸಕರು ಸುರೇಶ್ ಗೌಡ್ರಿದ್ದಾರೆ, ಅವ್ರನ್ನ ಅಧಿಕಾರಕ್ಕೆ ತರೋದಕ್ಕೋಸ್ಕರ ನಾವು ಸತಾಯಗತೆ ಹೋರಾಟ ಮಾಡ್ತೀವಿ, ಅವ್ರ ಕೈ ಬಲಪಡಿಸೋಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳ್ತಾ
ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಾರೆ. ಅವರಿಗೆ ಧನ್ಯವಾದಗಳನ್ನು ಮೊದಲು ಸುರೇಶ್ ಗೌಡರಿಗೆ ತಲುಪಿಸುತ್ತಾ, ಹಾಗೆ ಕೇಂದ್ರ ಸಚಿವರಾದ ಕುಮಾರಣ್ಣವ್ರಿಗೆ ಹಾಗೂ ಯೂತ್ ರಾಜ್ಯಾಧ್ಯಕ್ಷರಾದಂಥ ನಿಖಿಲಣ್ಣವ್ರಿಗೆ, ನೆಕ್ಸ್ಟು ನಮ್ಮ ಸುರೇಶ್ ಗೌಡರು ನೆಕ್ಸ್ಟ್ ತಾಲೂಕಲ್ಲಿ ಎಮ್ ಎಲ್ ಎ ಆಗಿ ನೋಡುವಂಥ ಭಾಗ್ಯ ನಮಗೂ ಸಿಗುತ್ತೆ. ಅವರಾದರೆ ನಮಗೆಲ್ಲ ಕೈ ನಮ್ಮ ಕಾರ್ಯಕರ್ತರಿಗೆಲ್ಲ ಬಲ ಸಿಕ್ತಂಗೆ ಆಗುತ್ತದೆ ಅಂತ ಹೇಳುತ್ತಾ, ಆ ಎಮ್ ಎಲ್ ಎ ಮಾಡಲಿಕ್ಕೆ ಶಾಸಕರು ಮಾಡೋಕ್ಕೋಸ್ಕರ ನಾವೆಲ್ಲ ದುಡಿ ದುಡಿಯೋಕ್ಕೋಸ್ಕರ ಸಂಘಟನೆಗೆ ನಮಗೆ ಒಂದು ಜವಾಬ್ದಾರಿಯಾದ ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತೀನಿ ಅನ್ನೋ ಭರವಸೆ ನನಗಿದೆ. ಇನ್ನು ನಮ್ಮ ಚೆನ್ನಪ್ಪಣ್ಣವರಾಗಲಿ, ನಾಗೇಶಣ್ಣವರಾಗಲಿ, ಹಾಗೆ ನಮ್ಮ ಲಕ್ಷ್ಮೀಶ್ ಅವರು, ನಮ್ಮ ಸ್ನೇಹಿತರಾದ ಲಕ್ಷ್ಮೀಶ್ ಅವರಾಗಲಿ, ಈ ಕೃಷ್ಣೇಗೌಡರು ಸರ್ ಆಗಲಿ, ವಾಸವಣ್ಣಾಗಲಿ, ಹಿಂದೆಡೆ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೂ ವಂದನೆಗಳನ್ನು ತಲುಪಿಸ್ತೇನೆ.
ನೇಗಿಲಯೋಗಿ ಸಹಕಾರ ಸಂಘದ ಅಧ್ಯಕ್ಷ ವಾಸು, ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು, ಮಂಜುನಾಥ್, ಕಿರಣ್, ಬಸವರಾಜು, ನಾಗೇಶ್, ಮಿಡತೆ ಸುರೇಶ್ ಮುಂತಾದವರಿದ್ದರು.